ನಮಸ್ಕಾರ ನನ್ನ ಹಿತೈಷಿ ಎಲ್ಲರಿಗೂ ನನ್ನ ವಿಡಿಯೋಕ್ಕೆ ಸ್ವಾಗತ. ನನ್ನ ಸಬ್ಸ್ಕ್ರೈಬರ್ಸ್ಗೂ ವ್ಯೂವರ್ಸ್ಗೂ ನನ್ನ ವಿಡಿಯೋ ನೋಡೋರೆಲ್ಲರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ದಿನ ವಿಡಿಯೋ ಯಾವುದಂದರೆ
ವಿಶೇಷವಾದ ಲಿಕ್ವಿಡ್ ಗೊಬ್ಬರ ಕೊತ್ತಂಬರಿ ಸೊಪ್ಪನ್ನು ಬೆಳೆದಿರುವುದು. ವಿಡಿಯೋ ನೋಡೋಣ ಬನ್ನಿ.
ಈ ದೊಡ್ಡ grow bag eighteen into eighteen ತುಂಬ ಚೆನ್ನಾಗಿ ಇದೆ. ಹಣ್ಣಿನ ಗಿಡ ಸೂಕ್ತವಾಗಿರುತ್ತೆ.
ಕೊಕ್ಕೋ ಪಿಟ್ನ ನಾನು ಶೇಖರಣೆ ಮಾಡಿ ಇಡಬೇಕಾಗಿ ಮಣ್ಣು ಮಿಕ್ಸಿಂಗ್ ಮಾಡೋದಕ್ಕೆ. ಹಾಗಾಗಿ ಈ ಒಂದು ದೊಡ್ಡ ಗ್ರೋ ಬ್ಯಾಗಲ್ಲಿ ತುಂಬಿಟ್ಟಿದ್ದೀನಿ. ಮೇಲ್ಗಡೆ ಕೊಕ್ಕೋ ಪಿಟ್ಟು ಸ್ವಲ್ಪ ಗೊಬ್ಬರದ ಮಣ್ಣಿತ್ತು, ಇದರಲ್ಲೇ ಹಾಕಿದೆ. ಗೊಬ್ಬರದ ಮಣ್ಣು ಇದರಲ್ಲೇ ಹಾಕಿ ಇಟ್ಬಿಡೋಣ ಅಂತ ಇದರಲ್ಲೇ ಹಾಕಿದೆ. ಹಾಕುವಾಗ ಈ ಎರಡನ್ನು ಸ್ವಲ್ಪ ಮಿಕ್ಸ್ ಮಾಡಿದೆ ನಾನು ಚೆನ್ನಾಗಿ ಸೇರಿಸಿ. ಆಮೇಲೆ ಈ ಒಂದು ಕೊತ್ತಂಬರಿ ಬೀಜನ ಹಾಕಿದೆ. ಪ್ರತಿ ಒಂದು ಹುಟ್ಟಿದೆ. ನಾನು ಎಷ್ಟು ಬೀಜ ಹಾಕಿದ್ದೀನೋ ಅಷ್ಟು ಬೀಜ ನೀಟಾಗಿ ಉಟ್ಕೊಂಡ್ಬಿಟ್ಟಿದ್ದಾವೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇದಕ್ಕೆ ಒಂದು ದಿನಕ್ಕೆ ಹಾಕೋದು ನೀರು ಒಂದು ಕಾಫಿ ಲೋಟ ಅಷ್ಟೇ, ಜಾಸ್ತಿ ಹಾಕಲ್ಲ. ಯಾಕಂದ್ರೆ ಜಾಸ್ತಿ ಹಾಕಿದ್ರೆ ಕೆಳಗಡೆ ಬಂದೋಗ್ಬಿಡುತ್ತೆ, ಅದಕ್ಕೆ ಜಾಸ್ತಿ ಹಾಕಂಗಿಲ್ಲ. ಯಾಕಂದ್ರೆ ಸುಮ್ಮನೆ ಶೇಖರಣೆ ಮಾಡಿಟ್ಟಿರೋದಷ್ಟೇ ಇದು. ಹಾಗಾಗಿ
ಸೊಪ್ಪು ಹಾರ್ವೆಸ್ಟ್ ಮಾಡಿದ ನಂತರ
ಹಾರ್ವೆಸ್ಟ್ ಮಾಡಿದ ನಂತರ ನಾನು ಮಣ್ಣು ಗಿಡ ನೆಡಕ್ಕೆ ಯೂಸ್ ಮಾಡ್ಕೊಳ್ತೀನಿ.
ಹೋಲಿರೋ ಟಬ್ ಯಾಕೆ ತೋರಿಸ್ತಾ ಇದ್ದೀರಾ ಅಂದ್ಕೊಂತೀರಾ, ಅದಕ್ಕೊಂದು ಕಾರಣ ಇದೆ.
ಯಾಕೆ ಅಂತಂದ್ರೆ
ಕಿಚನ್ ವೇಸ್ಟ್ ಅಂದರೆ ತರಕಾರಿ ವೇಸ್ಟು, ಈರುಳ್ಳಿ ಬೆಳ್ಳುಳ್ಳಿದು ತರಕಾರಿ ಚಿಪ್ಪೆಗಳು, ಹಣ್ಣಿನ ಚಿಪ್ಪೆ ಇವೆಲ್ಲ ಇರ್ತಾವಲ್ಲ, ಅವೆಲ್ಲ ಇದ್ರ
ಇದೇ ಟಬ್ಬಲ್ಲಿನೇ ಕಿಚನ್ ವೇಸ್ಟ್ ಎಲ್ಲ ಹಾಕ್ಬಿಟ್ಟು ಪ್ರತಿದಿನ ನೀರು ಹಾಕ್ ಆ ನೀರು ನನ್ನ ಒಂದು ವೇಸ್ಟ್ ಹಾಟ್ ಬಾಕ್ಸ್ ಇತ್ತು, ಆ ಹಾಟ್ ಬಾಕ್ಸ್ ಮೇಲೆ
ನೀರು ಹಾಕ್ತೀನಿ. ಈ ಟಬ್ ಒಳಕ್ಕೆ. ಈ ಕಿಚನ್ ವೇಸ್ಟ್ ಟಬ್ಬು ಇಡ್ತೀನಿ. ಆಗ ನೀರು ಜಿನ್ಕುತ್ತಾ ಜಿನ್ಕುತ್ತಾ ಹೋಲೊಳಗಡೆಯಿಂದ ಹಾಟ್ ಬಾಕ್ಸ್ ಒಳಗಡೆ ಹೋಗ್ತವೆ.
ಇದು ಶೇಖರಣೆ ಆಗುತ್ತೆ ಹಾಟ್ ಬಾಕ್ಸಲ್ಲಿ, ವೇಸ್ಟ್ ಹಾಟ್ ಬಾಕ್ಸಲ್ಲಿ. ಆ ನಂತರ ನಾನು ಬೆಳಗ್ಗೆ
ಒಂದು ಜಗ್ ಲಿಕ್ವಿಡ್ ಗೊಬ್ಬರಕ್ಕೆ ಹತ್ತು ಲೀಟ್ರ್ ನೀರು
ಒಂದು ನೀರು ಮಿಕ್ಸ್ ಮಾಡಿಕೊಂಡು ನಾನು ಗಿಡಗಳಿಗೆ ಹಾಕ್ತೀನಿ. ಇಲ್ಲಿ ಇದರಲ್ಲಿ
ನೀರು ಯಾಕೆ ಹಾಕಿಲ್ಲ ಅಂದ್ಕೋತೀರಲ್ವಾ?
ಹೌದು, ನೀರು ಹಾಕಿಲ್ಲ ನಾನೀಗ. ಏಕೆ ಅಂತಂದರೆ ನಾನು ಬೆಂಗಳೂರಲ್ಲಿ ಇರಲ್ಲ ಒಂದು ಮೂರು ದಿನ. ಇದು ಇದರಲ್ಲಿ ನೀರು ಹಾಕಿಟ್ಬಿಟ್ರೆ ಸ್ಮೆಲ್ ಬಂದ್ಬಿಡುತ್ತೆ. ಆಗ ಇಲ್ಲಿ ಗಾರ್ಡನ್ನಲ್ಲೇ ಇರೋಕ್ಕಾಗಲ್ಲ, ಆ ಥರ ಆಗ್ಬಿಡುತ್ತೆ. ಹಾಗಾಗಿ ನಾನು ಮಣ್ಣಲ್ಲಿ ಮಿಕ್ಸ್ ಮಾಡ್ತೀನಿ.
ಮಣ್ಣಲ್ಲಿ ಕೊಳೆತು ಗೊಬ್ಬರ ಆಗುತ್ತೆ.
ಅವಾಗ
ಬಿಟ್ಟಿದೆ, ಆ ಮತ್ತೆ ಸ್ಮೆಲ್ಲು ಇಲ್ಲ. ಈ ದಿನ ಹೊಸ ನೀರು ಹಾಕ್ತೀನಿ, ಆ ನೀರು ಸ್ಮೆಲ್ ಬರಲ್ಲ ಆ ಪಾಟಲ್ಲಿ. ಇವಾಗ ನಾನು ಮಣ್ಣಿಗೆ ಹಾಕ್ತಾ ಇದ್ದೀನಿ, ಹಾಕಿದ್ರು ಇದು ಸ್ಮೆಲ್ ಬರಲ್ಲ. ಅಂದ್ರೆ ಇದು ಅವಾಗ ಕೊಳ್ತೋಗ್ಬಿಟ್ಟಿದೆ.
ಮುಖಾಲ್ ಭಾಗ
ಈ ಮೆಥಡ್ ಮಾಡಿದ್ರೆ ಪ್ರತಿದಿನ ಗಿಡಗಳಿಗೆ ಲಿಕ್ವಿಡ್ ಗೊಬ್ಬರ ಬರುತ್ತೆ. ಪ್ರತಿದಿನ ನೀರ್ ಹಾಕೋದ್ರಿಂದ ಸ್ಮೆಲ್ ಬರಲ್ಲ. ಕಿಚನ್ ಕಾಂಪೋಸ್ಟ್ ಮಾಡುವಾಗ ಸ್ಮೆಲ್ ಬಂದೈತೆ, ಹುಳ ಬಂದಿದೆ, ಇವೆಲ್ಲ ನಾನು ಅನುಭವಿಸಿದೀನಿ.
ಬಂದಿದ್ದಾವೆ.
ಈ ಮೆಥಡ್ ಅನುಸರಿಸಿದರೆ ಅದಕ್ಕೆಲ್ಲ ಒಂದು ಮುಕ್ತಾಯ ಆದಂಗೆ ಭಾಗ ಕೊಳ್ತೋಗಿರೋದ್ರಿಂದ ಮಣ್ಣಲ್ಲಿ ಮಿಕ್ಸ್ ಮಾಡಿದ್ರೆ ಅತಿ ಬೇಗ ಕಾಂಪೋಸ್ಟ್ ಆಗುತ್ತೆ.
ಆಗುತ್ತೆ.
ಇದೇ ನೋಡಿ ಹಾಟ್ ಬಾಕ್ಸು ಹಳೆಯದು ವೇಸ್ಟ್ ಹಾಕಿ ಬಿಸಾಕುವಂಥದ್ದನ್ನು ನಾನು ಬಳಕೆ ಮಾಡ್ಕೊಳ್ತಾ ಇದ್ದೀನಿ. ಹಿಂದಿನ ದಿವಸ ಬೀಟ್ರೋಟ್ ಪಲ್ಯ ಮಾಡಿದ್ರಿಂದ ಆ ಚಿಪ್ಪೆನ ಈ ಟಬ್ ಒಳಗಡೆ ಹಾಕಿ ಅದು ನೀರು ಬೀಟ್ರೋಟ್ ಕಲರ್ ಬಂದಿದೆ. ಇದನ್ನ ಒಂದ್ ಜಗ್ ನೀರು ಲೀಟರ್ ನೀರ್ಗೆ ಮಿಕ್ಸ್ ಮಾಡ್ಕೊಳ್ತೀನಿ. ಎಷ್ಟಾಗುತ್ತೋ ಅಷ್ಟು ಗಿಡಗಳಿಗೆ ಹಾಕ್ತೀನಿ. ಮತ್ತೆ ಪುನಃ ಇನ್ನೊಂದು ಜಗ್ ತಗೊಂಡು ಆ ಹತ್ತು ಲೀಟರ್ ನೀರಿಗೆ ಮಿಕ್ಸ್ ಮಾಡ್ಕೊಂಡು ಹಾಕ್ತೀನಿ ಲಿಕ್ವಿಡ್.
ಪ್ರತಿಯೊಂದು ಗಿಡಕ್ಕೂ
ಇಪ್ಪತ್ತು ಲೀಟರ್ ವಾಟರ್ ಕ್ಯಾನಲ್ಲಿ ನಾನು ಈಗಾಗಲೇ ನಾನು ಕಾಂಪೋಸ್ಟ್ಗೆ ಇಟ್ಟಿದ್ದೆ. ಕಾಂಪೋಸ್ಟ್ ಅದು ಮುಕ್ಕಾಲು ಭಾಗ ಆಗೋಗಿದೆ.
ಇದೇ ಕಾಂಪೋಸ್ಟ್ಗೆ ಸ್ವಲ್ಪ ಒಣಗಿದ ಮಣ್ಣು ಮಿಕ್ಸ್ ಮಾಡಿಬಿಟ್ಟು ನಾನು ನೋಡಿ ಈ ಇಪ್ಪತ್ತು ಲೀಟರ್ ವಾಟರ್ can ನೋಡಿ ಇದರಲ್ಲಿ
ಗೀರು ಏನು ಹಾಕಲ್ಲ, ಪುನಃ ಬರೀ ಎಲ್ಲ ಮಿಕ್ಸ್ ಮಾಡಿ ಅದರಲ್ಲೇ ಸ್ವಲ್ಪ ತ್ಯಾವ ಇತ್ತಲ್ಲ ಮಣ್ಣು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಇದರಲ್ಲಿ ಹಾಕಿ ಎಲ್ಲ ಕೊಳ್ತೋಗುತ್ತೆ. ಎಲ್ಲ ಗೊಬ್ಬರ ರೆಡಿ ಆದಮೇಲೆ ನಾನು ನಿಮಗೆ ಗೊಬ್ಬರ ಹೇಗಾಗಿದೆ ಅಂತ ಹೇಳಿ ತೋರಿಸ್ತೀನಿ.
ಈ ರೀತಿಯಾಗಿ ಅನುಸರಿಸಿದರೆ ಗೊಬ್ಬರದಲ್ಲಿ ಹುಳ ಬರಲ್ಲ, ಸ್ಮೆಲ್ ಬರಲ್ಲ. ಹಾಗೆ ನಾವು ಕಾಂಪೋಸ್ಟ್ ಮಾಡ್ಕೊಳ್ಬೋದು. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ
ಟೇಕ್ ಕೇರ್, ಬಾಯ್ ಬಾಯ್. ಸರ್ವ ಜನ ಸುಖಿನೋ ಭವತು.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.